Audio Jungle. Audio Jungle.
ನೋಡಿ, ಹಾಗೆ ಅಂಗಡಿಗೆ ಬಂದು ತುಂಬ ಮಳೆ ಬರ್ತಾ ಇದೆ. ಹಾಗೆ ಮಿಲ್ಕ್ ಎಲ್ಲ ತಗೊಂಡು ನೋಡಿ, ಇಲ್ಲಿ ಗೋಡಂಬಿ ದ್ರಾಕ್ಷಿ ಎಲ್ಲ ತಗೊಂಡು ನೋಡಿ ಎಷ್ಟು ಜೋರಾಗಿ ಮಳೆ ಬರ್ತಾ ಇದೆ.
ಚಲೋ.
ಮನೆಗೆ ಹೋಗೋಣ ಅಂದ್ರೆ ಛತ್ರಿ ತರಲಿಲ್ಲ, ಮನೆಗೆ ಏನಾದ್ರು.
ಆಮೇಲೆ ಎರಡು ಹಾಕಿದ್ಯಾ ಚೀಲ? ಆಂಟಿ ಜೋಡಿಸಿ ನಿನ್ನೆ ಆಮೇಲೆ ಮಾಡೋದಂತ.
ಓ, ನೀನು ಜೋಡ್ಸೋ ಹೊತ್ತಿಗೆ ನಾನು ಮನೆಗೆ ಹೋಗಿ ನಿದ್ದೆ ಮಾಡಿರ್ತೀನಿ.
2 ನಿಮಿಷ ಟೈಮ್ ಕೊಟ್ರೆ ಜೋಡಿಸ್ತಿದ್ವಿ. ಈ ಥರ ಮಾಡಿದ್ರೆ ನೀವು ಕಿಸಾನ್ ನಾನೇ ಎಲ್ಲ ಹೋಗಿ ಇರೋರ್ನೆಲ್ಲ ಅನ್ಸಬ್ಸ್ಕ್ರೈಬ್ ಮಾಡ್ಬಿಡ್ತೀನಿ.
ಆಯ್ತಾ? ಇದೆಷ್ಟು
ಆ ಬಟರ್ ಫ್ರೂಟ್ ಎಷ್ಟಾಯ್ತಪ್ಪ ಕೇಳಬೇಕು. ಅಕ್ಕ ನೋಡಿ ಹೆಂಗೈತೆ ಆಪಲ್ ಜೋಡಿಸಿ.
ನೋಡಿ, ಇಲ್ಲಿ ಸೀಬಿಕಾಯಿ ಇಟ್ಟಿದ್ದಾರೆ, ಇದಕ್ಕೂ ರೇಟ್ ಜಾಸ್ತಿ. ನೋಡಿ, ನಾನು ಬೇಲೂರು ಅಂಗಡಿಗೆ ಬಂದಿದ್ದೀನಿ.
ಹೌದು, ಕ್ವಾಲಿಟಿ ಹೇಗಿರುತ್ತೆ ಅದೇ ಥರ ಪ್ರೈಸ್ ಇರುತ್ತೆ.
ಹೌದೌದು, ಹಾಂ, ಈ ಅಣ್ಣ ಹೇಳೋದು ಹಾಕ್ತೀನಿ.
ನೋಡಿ, ಸೂಪರ್ ಕ್ವಾಲಿಟಿ ಕುಕುಂಬರ್ ಎಲ್ಲ ಫುಲ್ ಫ್ರೆಶ್ ಆಗಿರುತ್ತೆ, ಗ್ರೇಡಿಂಗು.
ಹಾಂ, ಎಲ್ಲ ಇಲ್ಲೇ ಬನ್ನಿ. ನೋಡಿ, ಬೀನ್ಸು ಎಷ್ಟು ಚೆನ್ನಾಗಿದೆ. ನೋಡಿ, ಬೆಳ್ಳುಳ್ಳಿ ಇದೆ. ನೋಡಿ, ಇಲ್ಲಿ ತರಕಾರಿ ಎಲ್ಲ ಫ್ರೆಶ್ ಆಗಿ ಸಿಗುತ್ತೆ. ನೋಡಿ, ಎಲ್ಲ ತರಕಾರಿ ಇದೆ ಒಂದೇ ಕಡೆ. ನೋಡಿ, ಆ ಕಡೆಯಿಂದ ಬನ್ನಿ, ಒಂದು ಕಡೆಯಿಂದ ತರಕಾರಿ ತಗೊಳ್ರಿ ಅಂತ. ನೋಡ್ರಿ, ಎಲ್ಲ ತರಕಾರಿ ಹಾಕ್ತೀನಿ ಆಯ್ತಾ? ಇವು ಅಣ್ಣನೂ ಹಾಕ್ತೀನಿ.
ಯೂಟ್ಯೂಬಲ್ಲಿ ಹಾಕ್ತೀನಿ, ಫೇಮಸ್ ಆಗುತ್ತೆ ನಾನು.
ಹಾಂ, ಈ ಅಣ್ಣನೂ ಬರಲಿ.
ಈ ವಿಡಿಯೋದಲ್ಲಿ ಇವರು ರೇಟ್ ಜಾಸ್ತಿ ಅಂತ ಹೇಳಿದ್ರೆ ಮತ್ತೆ ಏನಾರ ಬಂದಿರ್ಬೇಕು ನಾನು.
ಇದೆಷ್ಟು ರೈಟು? ಇದು ರೈಟೆಲ್ಲ ಹೇಳ್ಬೇಕು.
ರೇಟು
ರೈಟ್ ಹೇಳಿದ್ರೆ ತಾನೇ ಅವರು ಬರ್ತಾರೆ.
ರೇಟು ಅಲ್ಲಲ್ಲ, ರೇಟು ಒಂದೊಂದು ದಿನ ಒಂದೊಂದು ಚೇಂಜ್ ಇರುತ್ತೆ. ನೀವು ಅದೇ ರೇಟಿಗೆ ಬಂದು ಕೇಳಿದ್ರೆ ಕಷ್ಟ ಆಗುತ್ತೆ.
ಹಾಂ, ಚೇಂಜ್ ಅದೇ ರೇಟಿಗೆ ಬಂದು ತಗೊಳ್ಳಿ ಕಸ್ಟಮರೇ ಎಲ್ಲರೂ.
ಜಾಸ್ತಿ ಇರುತ್ತೆ, ಅವ್ರು ಬಂದಾಗ ಕಮ್ಮಿ ಆಗುತ್ತೆ.
ಇದನ್ನೇ ಒಂದು ವಿಡಿಯೋ ಮಾಡಾಕ್ತೀನಿ ಒಂದು 5 ನಿಮಿಷದ್ದು.
ಹಾಂ,
ಮಳೆ ಬಂತಲ್ಲ ಅದಕ್ಕೆ.
ವಾಯ್ಸ್ ಮಾತ್ರ ಕಟ್ ಮಾಡ್ಬಿಟ್ಟು ನೀವೇನಾರ ಬೇರೆ ವಾಯ್ಸ್ ಹಾಕಿ. ಏನೋ ಮಾಡ್ತಾರೆ ಅಕ್ಕ, ಕೊಡಿ ಕಿಸಾನ್ ಮಾಡಿ.
ಅಪ್ಪಿ ಮಾರುತಿ ಬಾಯ್ಲೆ, ನಾನೇ ಹೋಗ್ಲಾ? ಅಲ್ಲಿ ನೀರೆಲ್ಲ ಇದಾಗಿ ಗುರು. ಹೋಗೋಣ, ಇಲ್ಲಿ ನೀರೆಲ್ಲ ಎಲ್ಲ ರಾಗಿ ಕೊಡಿ 3 ಕೆಜಿ. ಕೇಳ್ಬಿಟ್ಟು ಎತ್ಕೊಂಡೋಗ. ಏಯ್ ಏಯ್.
ನೋಡಿ, ನೀವು ಒಂದು ಸಲ ಬಂದು ಪ್ರತಿಯೊಂದು ಸಿಗುತ್ತೆ. ಜೋಳದ ರೊಟ್ಟಿಯಿಂದ ಹಿಡಿದು ಪರೋಟಾಯಿಂದ ಹಿಡಿದು ಚಪಾತಿಯಿಂದ ಹಿಡಿದು ಎಲ್ಲ ಕೂಡ ಸಿಗುತ್ತೆ. ನೀವು ಒಂದು ಸಲ ವಿಸಿಟ್ ಕೊಡಿ, ಬಂದು ತಗೊಳ್ಳಿ, ಎಲ್ಲ ಪರ್ಚೇಸ್ ಮಾಡಿ ಮನೆಗೆ ಹೋಗಿ. ಮಳೆ ನಿಂತ ಮೇಲೆ ನಾನು ಕೂಡ ಮನೆಗೆ ಹೋಗ್ತೀನಿ. ನೀವು ಕೂಡ ಬಂದು ತಗೊಳ್ಳೋದು ಮಾತ್ರ ಮರಿಬೇಡಿ. ಎಲ್ಲ ಒಂದೇ ಕಡೆ ಸಿಗುತ್ತೆ, ನಿಮ್ಮ ಮನೆಗೂ ಕೂಡ ತಂದು ಕೊಡ್ತಾರೆ ನೋಡಿ. ಹಾಕ್ತೀನಿ.
ಆಂಟಿ, ಲಾಗರ್ ನೇಮ್ ಏನಂತೆ?
ಹಾಂ, ಅಂಗಡಿ ಫಸ್ಟ್ ಹಾಕ್ತೀನಿ.
ಅಂಗಡಿ ನೇಮ್ ಯಾಕಿಲ್ಲ? ಅಂಗಡಿ ನೇಮ್ ಹಾಕಿ.
ಅಂಗಡಿ ನೇಮ್ ಹಾಕ್ಬಾರ್ದು.